ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ವಿಜೃಂಭಣೆಯಿಂದ ಜರುಗುತ್ತಿರುವ ಶ್ರೀ ಗುರುದೇವ ಬ್ರಹ್ಮಾನಂದ ಶಿವಯೋಗಿಗಳ ಒಂದೂರ ಐವತ್ತೊಂಬತ್ತನೇ ಜಯಂತಿ ಹಾಗೂ ಪರಮಪೂಜ್ಯ ಶ್ರೀ ಗುರುದೇವ ಸಿದ್ದೇಶ್ವರ ಮಹಾಸ್ವಾಮಿಗಳ ಎಂಬತ್ತೊಂದನೇ ಜಯಂತಿ ಮಹೋತ್ಸವ ಹಾಗೂ ಮೂರನೇ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳ ದ್ವಾದಶ ಪೀಠಾರೋಹಣ ಮಹೋತ್ಸವ ಮತ್ತು ಗುರುದೇವ ಮಂದಿರ ಕಳಸ ಆರೋಹಣ, ಗುರುಭವನ ಲೋಕಾರ್ಪಣೆ ಮತ್ತು ಗ್ರಂಥಗಳ ಲೋಕಾರ್ಪಣೆ ಮತ್ತು ಮಕರ ಸಂಕ್ರಮಣ ಮಹೋತ್ಸವ ಹಾಗೂ ಸೋಮವಾರ ದಿವಸ ನಡೆದ ಕಾರ್ತಿಕೋತ್ಸವ ಕಾರ್ಯಕ್ರಮ ಜರುಗಿತು. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಬ್ರಹ್ಮಾನಂದ ಆಶ್ರಮದಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಗುರುದೇವ ಉತ್ಸವ ವಿಜೃಂಭಣೆಯಿಂದ ಜರುಗಿತು. ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಾಯಂಕಾಲ ಆರು ಗಂಟೆಗೆ ಗುರುದೇವ ಬ್ರಹ್ಮಾನಂದ ಆಶ್ರಮದ ಪಾಲ್ಕಿ ಸೇವಾ ನಂತರ ಕಾರ್ತಿಕೋತ್ಸವ ಕಾರ್ಯಕ್ರಮವನ್ನು ಪರಮಪೂಜ್ಯ ಶ್ರೀಗಳು ಚಾಲನೆ ನೀಡಿದರು. ಕಾರ್ತಿಕ ಮಾಸವೆಂದರೆ ದೀಪೋತ್ಸವಗಳ ಸಂಭ್ರಮ, ಮನಸ್ಸುಗಳ ಮನಸ್ಸು ದೀಪ. ಹಿಂದೂ ಧರ್ಮದ ದೇವಾಲಯ ವಾರ್ಷಿಕ ದೀಪೋತ್ಸವ ಸಡಗರ ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಅಜ್ಞಾನದ ಅಂಧಕಾರವನ್ನು ತೊಲಗಿಸಿ ಸುಜ್ಞಾನದ ಬೆಳಕು ಅಂತರಂಗ ಬಹಿರಂಗ ಶುದ್ಧೀಕರಿಸುತ್ತದೆ. ಪರಿಶುದ್ಧ ಭಕ್ತಿ ಧರ್ಮದ ಹಾದಿಯಲ್ಲಿ ಸಾಗಿರಿ, ಆ ದೇವರು ನಿಮ್ಮ ನಮ್ಮ ನಿಮ್ಮೆಲ್ಲರಿಗೂ ಜೀವನದ ಶಾಂತಿ ನೆಲೆಸುತ್ತಾನೆ ಎಂದು ಪರಮಪೂಜ್ಯ ಶ್ರೀ ಶ್ರೀಗಳು ಹೇಳಿದರು. ನಂತರ ಎಲ್ಲ ಭಕ್ತರು ಕೂಡಿ ಮನಗಳ ಭಕ್ತಿ ಜ್ಯೋತಿಗೆ ಪಾತ್ರರಾದ ಮೊದಲನೇ ದಿನದ ಸೋಮವಾರ ದಿವಸ ಏಳು ಗಂಟೆಗೆ ಶ್ರೀ ಗುರುದೇವ ಬ್ರಹ್ಮಾನಂದ ಆಶ್ರಮದ ಅನುಭಾವದಂಗಳ ಒಂದೂರ ಐವತ್ತು ಮಹಾತ್ಮರ ಚರಿತಾಮೃತ ಪ್ರವಚನ ಕಾರ್ಯಕ್ರಮಕ್ಕೆ ಪರಮಪೂಜ್ಯ ಶ್ರೀಗಳು ಜಗದ್ಗುರು ಶ್ರೀ ಬಸವರಾಜ ಪಟ್ಟದಾರ್ಯ ಮಹಾಸ್ವಾಮಿಗಳು, ಪರಮಪೂಜ್ಯ ಶ್ರೀ ಮಲ್ಲಯ್ಯ ಮಹಾಸ್ವಾಮಿಗಳು, ಪರಮಪೂಜ್ಯ ಶ್ರೀ ಡಾಕ್ಟರ್ ಬಸವಪ್ರಭು ಮಹಾಸ್ವಾಮಿಗಳು, ಪರಮಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಮಹಾಸ್ವಾಮಿಗಳು, ಪರಮಪೂಜ್ಯ ಶ್ರೀ ಗುರು ಮಹಾಂತ ಮಹಾಸ್ವಾಮಿಗಳು, ಪೂಜ್ಯ ಶ್ರೀ ನೀಲಮ್ಮ ತಾಯಿ, ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಶಿವಯೋಗಿಗಳ ಅಮೃತ ಹಸ್ತದಿಂದ ಅನುಭಾವದಂಗಳ ಮಹಾತ್ಮರ ಚರಿತಾಮೃತ ವಚನವನ್ನು ಪ್ರವಚನವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಪ್ರಾರಂಭಿಸಿದರು. ತದನಂತರ ಅತಿಥಿಗಳಾದ ಆಗಮಿಸಿದ ಪೂಜ್ಯರಿಂದ ಆಶೀರ್ವಚನ ನುಡಿದರು. ಸಾವಿರಾರು ತಾಯಂದಿರು, ಶರಣರು ಭಕ್ತರು ಪೂಜ್ಯರ ಆಶೀರ್ವಾದ ಕೇಳಿ ಪುನೀತ್. ಸುಮಾರು ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುವ ಕಾರ್ಯಕ್ರಮ ನಡೆಯುವ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಅಜ್ಜನವರ ಆಶೀರ್ವಾದ ಪಡೆದುಕೊಳ್ಳಬೇಕಾಗೆಂದು ಕಮಿಟಿ ಹೇಳಿದರು. ನಂತರ ಪ್ರಸಾದ ಕೂಡ ಸ್ವೀಕರಿಸಿದರು. ವರದಿಗಾರರು ಸಂಗಪ್ಪ ಪಿಚ್ಚತಿರಿಗೆ, ರಬಕವಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಮಹಾತ್ಮರ ಚರಿತಾಮೃತ ಅಂತಕ್ಕಂಥ ಪ್ರವಚನವನ್ನ ಉದ್ಘಾಟಿಸಿದ ಸರ್ವ ಪೂಜ್ಯರಲ್ಲಿ ಅನಂತ ಅನಂತ ಶರಣಾರ್ಥಿಗಳು. ಇವನ್ನ ನಾವೆಲ್ಲರೂ ಈಗ ಪೂಜ್ಯ ಶ್ರೀ ಸಿದ್ದರಾಮ ಶಿವಯೋಗಿ ಸ್ವಾಮಿಗಳು ಸಿದ್ಧಾರೂಢ ಮಠ ರನ್ನಬಾವಲಿ ಇವರಿಂದ ಕೇಳಲಿದ್ದೇವೆ. ಅವರ ಒಂದು ಪ್ರವಚನ ಈ ಹದಿನೈದು ದಿನಗಳ ಕಾಲ ನಮ್ಮೆಲ್ಲರಿಗೂ ಕೂಡ ಮಹಾತ್ಮರ ಚರಿತೆಯ ಒಂದು ರಸದೌತಣವನ್ನು ಬಡಿಸಲಿದೆ. ಮಹಾತ್ಮರ ಚರಿತೆ ನಾವು ಕೂಡ ಮಹಾತ್ಮರ ದಾರಿಯಲ್ಲಿ ಸಾಗೋಣ ಅಂತ ಹೇಳ್ತಾ.